ಹೌದು ಸರ್, ಆದ್ರೂ ಅವಳು ಮನ್ಸು ಇದು ಮಾಡಿ ಬಂದೇ ಬರ್ತಾಳೆ.
ಅವರು ನೀವ್ ಹೇಳ್ದಂಗೆ ಅವ್ರ ಮನ್ಸಿಂದ ತೆಗೆದಾಕಿದ್ದಾರೆ, ಆದ್ರೆ ಮಂಜುನಾಥ್ ಅವರು ಅವ್ರು ಹೇಳ್ದಂಗೆ ಅವ್ರ ಮನ್ಸಿಂದ ತೆಗೆದಾಕಿಲ್ಲ ಅಷ್ಟೇ. ನೋಡೋಣ, ಕಾದ್ ನೋಡೋಣ ಏನಾಗುತ್ತೆ ಅಂತ. Thank you Rebel TV ಜೊತೆ ಮಾತನಾಡೋದಕ್ಕಾಗಿ.
ಸೊ
ಓಕೆ, ಈಗಲೂ ಕೂಡ ನೋಡಿ ಜನರು ಕೂಡ ಅದೇ ಪ್ರಶ್ನೆ ಮಾಡ್ತಾ ಇದ್ದಾರೆ ನಿಮ್ಗೆ ಮಂಜುನಾಥ್ ಅವರೇ.
ಮಂಜುನಾಥ್ ಅವರೇ
ಸೊ ಫೈನಲ್ ಆನ್ಸರ್ ಏನ್ ನಿಮ್ದು ಹಂಗಾದ್ರೆ?
ಬಂದೇ ಬರ್ತಾಳೆ ಸರ್, ನನ್ನ ನಂಬಿಕೆ ಇದೆ ಸರ್. ನನ್ನ ಹೆಂಡತಿ ನನ್ನ ಹತ್ರ ಬಂದೇ ಬರ್ತಾಳೆ ಅಂತ ನನ್ನ ಕನ್ಫರ್ಮ್ ನಂಬಿಕೆ ಇದೆ.
ಅಷ್ಟೇ. ಮೊದಲು ಅದೇ ಮಾತು, ಕೊನೆಗೂ ಅದೇ ಮಾತು.
ನಾನು ಅಷ್ಟೇ ಹೇಳ್ತೇನೆ.
ಬರ್ತಾಳೆ ಬರ್ತಾಳೆ ಬರ್ತಾಳೆ.
ನನಗೆ ಏನ್ ಮಾತಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಇವಾಗ.
ಹಾಗೆ ಆಗಿದೆ.
ಏನ್ ಮಾತಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ ನನಗೆ, ಏನ್ ಉತ್ತರ ಕೊಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ, ಇದಕ್ಕೆ ಯಾವ ರೀತಿ ರಿಯಾಕ್ಟ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ ನನಗೆ.
ಹೌದು,
ಯಾಕಂತಂದ್ರೆ ಇದೆಲ್ಲ ನೋಡ್ತಿದ್ದಾಗ ನಮಗೂ ಒಂಚೂರು ಭಯ ಆಗ್ಬಿಡುತ್ತೆ,
ಫ್ಯೂಚರ್ ಹಿಂಗೆ ಅಂತ.
ಎಲ್ರಿಗೂ ಅಷ್ಟೇ, ನಮ್ಗಂತಲ್ಲ. ಕಮೆಂಟ್ಗಳು ಬರ್ತಾ ಇರೋದೇ ಹಾಗಲ್ವಾ ಚಂದ್ರಕಲಾ?
ನಿಜ.
ಅಯ್ಯೋ ಹೆಂಗ್ರಪ್ಪ ನಾವು ನಂಬೋದು, ಯಾರನ್ನಪ್ಪ. ಬಟ್ ಒಂದಂತೂ ಸತ್ಯ, ಎಲ್ರು ಒಂದೇ ತರ ಇರಲ್ಲ. ಇವತ್ತು ಒಂದು ಹೆಂಡತಿಗಾಗಿ, ಅಂದ್ರೆ ಒಂದು ಹುಡುಗಿಗಾಗಿ ಹೇಗೆ ಮಂಜುನಾಥ್ ಗೋಳಾಡ್ತಾ ಇದ್ದಾರೆ, ಅದೇ ರೀತಿ ಕೂಡ ಒಬ್ಳು ಹೆಣ್ಣಿರ್ತಾಳೆ, ಒಬ್ಬನಿಗೋಸ್ಕರ ಅವನೇ ಬೇಕು ಅಂತ ಹೇಳಿ ಮನ್ಸ್ಕೊಡುವಂತ ಹೆಣ್ಣು ಇದ್ದಾರೆ.
ಹೌದು ಹೌದು ಹೌದು,
ಆದ್ರೆ ಕೆಲವರು ಇದ್ದಾರೆ.
ಎಲ್ರು ಅಲ್ಲ.
ಬೆಂಗಳೂರಿಂದ ಲಕ್ಷ್ಮೀಪತಿ ಅನ್ನೋರು ಕರೆ ಮಾಡಿದ್ದಾರೆ. ಸರ್ ನಮಸ್ಕಾರ.
ಸರ್ ನಮಸ್ಕಾರ, ಮಂಜುನಾಥ್ ಅವ್ರ ಜೊತೆ ಮಾತಾಡ್ಬೋದಾ?
ಎಸ್, ಮಾತಾಡಿ ಸರ್. ಪೂರ್ತಿ ಯಾರ್ಯಾರು ಕರೆ ಮಾಡ್ತಾರೆ ಎಲ್ಲ ಅವ್ರ ಜೊತೆ ಮಾತಾಡಿ. ಅವ್ರಿದ್ದಾರೆ, ಬಟ್ ತುಂಬಾ ಟಯರ್ಡ್ ಆಗಿದ್ದಾರೆ, ನೋಡ್ಕೊಂಡು ಮಾತಾಡಿ ಸರ್ ಅಷ್ಟೇ.
ಆಯ್ತು Manjunath sir ನಮಸ್ಕಾರ.
ಓಕೆ Manjunath, yes.
ನಮಸ್ಕಾರ ಸರ್.
ಸರ್ ಒಂದೇ ಒಂದು ಹೇಳ್ತೀನಿ ನೋಡಿ, ನಿಮ್ಮ ದೊಡ್ಡತನ ಪಾಪ ನೀವು ಇಷ್ಟು ಹೇಳ್ತಾ ಇದ್ದೀರಾ, ಒಂದು ನಂಬಿಕೆ ಇಟ್ಕೊಳ್ಳಿ, ನೀವು ವಾಪಸ್ ಕರ್ಕೊಂಬಂದ್ರು ಅವರು ನಿಮ್ ಜೊತೆ ಇರ್ತಾರೆ ಅನ್ನೋ ನಂಬಿಕೆ ಬಿಟ್ಬಿಡಿ, ಓಕೆನಾ?
ಹ್ಞೂ ಹ್ಞೂ
ಯಾಕಂದ್ರೆ ನಾವು ಪಾಪ ನಿಮ್ ಇಶ್ಯೂ ಆದಾಗಿಂದ ನೋಡ್ತಾ ಇದೀವಿ, ಇದಕ್ ಮೇಲೆ ಒಬ್ಬ ಗಂಡಸು ಏನೂ ಮಾಡಕ್ಕಾಗಲ್ಲ. ಪಾಪ ಅವ್ರು ಯಾರೋ ಒಬ್ರು ಹೇಳ್ತಾ ಇದ್ರು ಮಂಡ್ಯದಿಂದ ಕಾಲ್ ಮಾಡಿದವರು, ನೀವು ಕರ್ಕೊಂಬಂದ್ರು ನೀವು ಇದಕ್ಕಿಂತ ನರ್ಕ ಅನುಭವಿಸ್ಬಿಡ್ತೀರಾ, ಓಕೆನಾ?
ಹ್ಞೂ ಹ್ಞೂ ಹ್ಞೂ
ಅವರು ನೀವು ಪಾಪ ಇಷ್ಟೆಲ್ಲ ಹೇಳ್ತಾ ಇದ್ದೀರಾ, ನಿಮ್ ವೈಫ್ಗೆ ಒಂದು ಕಡೆನೂ ಕೂಡ ನನ್ಗೆ 3 ಜನ ಮಕ್ಳಿದ್ದಾರೆ, ನಾನು ಮಾಡಿರೋ ತಪ್ಪು ಅಂತ ಎಲ್ಲೂ ಅನ್ನಿಸ್ತಾ ಇಲ್ಲ, ಓಕೆನಾ?
ಹ್ಞೂ
ಅವ್ರು ಕರ್ಕೊಂಬಂದ್ರು ಮತ್ತೆ ನಿಮ್ ಲೈಫ್ ಬೇರೆ ತರನೇ ಆಗ್ಬಿಡುತ್ತೆ.
ಹ್ಞೂ
ಅವ್ರಿಗೆ ಒಂದೇನ್ ಹೇಳ್ತೀನಿ ಅಂತಂದ್ರೆ, ಅವರು ಏನಾಗ್ಬಿಟ್ಟಿದೆ ಸರ್, ಫುಲ್ ಅಪ್ಡೇಟ್ ಆಗ್ಬಿಟ್ಟಿದ್ದಾರೆ ನಿಮ್ ವೈಫು, ನಿಮ್ಮ ಇದನ್ನ ಬಿಟ್ಟು ಹೋಗ್ಬಿಟ್ಟಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಸೊ ಹಂಗಾಗಿ ಜಾಸ್ತಿ ತಲೆ ಕೆಡ್ಸ್ಕೊಬಿಡಿ, ಲೈಫ್ ಇನ್ನೂ ದೊಡ್ಡದಿದೆ, ಓಕೆನಾ?
ಹ್ಞೂ ಹ್ಞೂ
ಮಕ್ಳಿಗೆ ಒಳ್ಳೆ ಭವಿಷ್ಯ ಕೊಡಿ. ನಿಮ್ಮ ಮಕ್ಳು ಈ ದಾರಿನ ಹೋಗ್ದಿರೋ ತರ ನೀವು ಸಮಾಜಕ್ಕೆ ಒಂದ್ ಒಳ್ಳೆ ಮಾರ್ಗದರ್ಶನ ಕೊಡಿ ಮಕ್ಳಿಗೆ,
ಓಕೆ ಸರ್.
ಓಕೆನಾ?
ಹ್ಞೂ
ಒಳ್ಳೇದಾಗುತ್ತೆ, ಜಾಸ್ತಿ ತಲೆ ಕೆಡ್ಸ್ಕೊಬಿಡಿ ಸರ್, ಓಕೆನಾ? ನೀವ್ ಹೇಳ್ತೀನಲ್ಲ, ನೀವು ಕರ್ಕೊಂಡ್ ಬಂದ್ರೆ ನಿಮ್ಗೆ ಸಮಾಜ ಬೇರೆ ತರ ಹೇಳ್ಬಿಡುತ್ತೆ, ನಿಮ್ಮ ಬಗ್ಗೆ ಕೆಟ್ಟದಾಗಿ ಮಾತಾಡುತ್ತೆ. ಬಿಟ್ಬಿಡಿ, ಇದು ಜಾಸ್ತಿ ದಿನ ಇರಲ್ಲ ಸರ್.
ಹ್ಞೂ
ವಾಪಸ್ಸು ಇದೇ ಒಂದಿನ ಲೈವ್ ಅಲ್ಲಿ ಬರ್ತೀರಾ, ಅವ್ರ ಸ್ಟೋರಿ ನೀವೇ ಅವತ್ತು ನಿಮ್ಮನ್ನೇ ಕೂರ್ಸ್ಕೊಂಡು ಹೇಳ್ತಾರೆ, ನೋಡಪ್ಪ ಇದಕ್ಕೋಸ್ಕರ ಬೇಡ ಅಂತ ಹೇಳಿದ್ರು ಅಂತ ಹೇಳಿ ನೀವೇ ನಿಮ್ ಕಣ್ಮುಂದೆ ನೋಡ್ತೀರಾ, ಓಕೆನಾ?
ಹ್ಞೂ ಸರಿ sir.
Okay, thank you Lakshmipathi ಅವರೇ. ಒಳ್ಳೆ ಅದ್ಭುತವಾದಂತ ನೀವು ಸಜೆಷನ್ ಕೊಟ್ರಿ. ಆಕ್ಚುಲಿ ಎಲ್ಲರೂ ಕೂಡ ಅದನ್ನೇ ಹೇಳ್ತಾ ಇರೋದು, ಎಲ್ಲರೂ ಕೂಡ ಅದನ್ನೇ ಹೇಳ್ತಾ ಇರೋದು, ಎಲ್ಲರೂ ಕೂಡ ಅದನ್ನೇ ಹೇಳ್ತಾ ಇರೋದು. ಏನ್ ಹೇಳ್ತಾ ಇದ್ದಾರೆ ಮಂಜುನಾಥ್ ಅವರೇ ಕರೆ ಮಾಡಿದವರೆಲ್ಲ ನಿಮ್ಗೆ?
ಬಿಟ್ಬಿಡಿ ಬಿಟ್ಬಿಡಿ ಅಂತಾರೆ, ಮರೆಯೋಕ್ಕಾಯ್ತಲ್ಲ ಸರ್ 11 ವರ್ಷದಿಂದ.
ಬಿಟ್ಬಿಡಿ ಬಿಟ್ಬಿಡಿ ಅಂತ ಇದ್ದಾರೆ.
11 ವರ್ಷದಿಂದ ಸಂಸಾರ ಮಾಡಿ ಬಿಡಕ್ಕಾಗಲ್ಲ ಸರ್.
ಬಿಟ್ಬಿಡಿ ಅತ್ಲಾಗೆ.
ಇಲ್ಲ ಸರ್, ಆಯ್ತಾ ಇಲ್ಲ, ಯಾಕಂದ್ರೆ ಮನ್ಸಲ್ಲೆಲ್ಲ ಅವಳು ತುಂಬ್ಕೊಂಡ್ಬಿಟ್ಟಿದ್ದಾಳೆ, ಆಯ್ತಾನೆ ಇಲ್ಲ ನನ್ ಕೈ.
ಸರ್, ನನಗೆ ಇನ್ನೊಂದು ಕ್ಲಿಯರ್ ಆಗಿ ಹೇಳಿ ಸರ್, ಇಷ್ಟೆಲ್ಲ ನಿಮ್ ಮನಸ್ಸನ್ನ ಆವರಿಸ್ಕೊಳ್ಳೋದಕ್ಕೆ ರೀಸನ್ ಏನು?
ಏನ್ ರೀಸನ್ ಇಲ್ಲ ಸರ್, ನನ್ನ ಮಕ್ಳಿದ್ದಾರೆ, ನನ್ನ ಹೆಂಡತಿ ಇದ್ದಾರೆ ಅಷ್ಟೇ. ನಾನು ಅವ್ರಿಗೋಸ್ಕರನೇ ಸರ್ ದುಡಿತಾ ಇದೆ, ಅವ್ರಿಗೋಸ್ಕರನೇ, ಇನ್ಯಾರಿಗೋಸ್ಕರನಲ್ಲ.
ಅಲ್ಲ, ನಾನು ಎಂತವರಿಗಾದ್ರೂ ಪ್ರಚಂಡ ಕೋಪ ಬರುತ್ತೆ ಈ ಫೋಟೋಸ್ಗಳನ್ನೆಲ್ಲ ನೋಡಿದಾಗ, ಆ ತರ ಅವ್ರಿರೋದು ಅನ್ಯೋನ್ಯತೆಯನ್ನ ನೋಡಿದಾಗ ಕೋಪಗಳು ಬರುತ್ತೆ. ಆ ಕೋಪ ನಿಮಗೆ ಬರ್ತಾ ಇಲ್ವಾ?
ಇಲ್ಲ ಸರ್, ಏನು ಬರ್ತಾ ಇಲ್ಲ ಸರ್.
ಓಕೆ, ಬೆಂಗಳೂರಿಂದ ರಾಕೇಶ್ ಅನ್ನೋರು ಕರೆ ಮಾಡಿದ್ದಾರೆ. ರಾಕೇಶ್ ಅವರು ನಮಸ್ಕಾರ.
ಸರ್ ನಮಸ್ಕಾರ.
ಹಾ, ಮಂಜುನಾಥ್ ಇದ್ದಾರೆ, ಮಾತನಾಡಿ ಸರ್.
ನಮಸ್ತೆ ಮಂಜುನಾಥ್ ಅವರೇ.
ನಮಸ್ಕಾರ ಸರ್.
ಫುಲ್ ಗೋಲ್ ಆಗ್ತಿದ್ವಿ, ನೋಡ್ತಿದ್ದೆ ಸೋಷಿಯಲ್ ಮೀಡಿಯಾದಲ್ಲಿ, ಅದಕ್ಕೆ ಕಾಲ್ ಮಾಡಿದೆ.
ಸರ್ ಹೇಳಿ.
ನಿನ್ನೆ ಮೊನ್ನೆ ನಾವು ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದ್ವಿ ವಿಡಿಯೋಗಳನ್ನ. ನಿಮ್ಮ ಮಿಸಸ್ ಅವರು ಹಿಂದೆ ಏನೋ ಸಾಯಿಸ್ತಾರೆ, ಆ ತರ ಈ ತರ ಎಲ್ಲ ಮಾತಾಡ್ತಿದ್ರು.
ಹ್ಮ್ ಹ್ಮ್
ನೀವು ನೋಡಿರ್ಬೋದಾಯ್ತು.
ಹ್ಮ್
ಅವ್ರದ್ದೇನೋ ಅವ್ರ ಜೊತೆ ಹೋಗಿದ್ರಲ್ಲ, ಅವ್ರದ್ದೇನು ತಪ್ಪಿಲ್ಲ, ನಾನೇ ಹೋಗಿರೋದು, ನಂದೇ ತಪ್ಪಂತ ಹೇಳ್ತಿದ್ರು.
ಹ್ಮ್
ಅದಕ್ಕೇನ್ ಆನ್ಸರ್ ಮಾಡ್ತೀರಾ?
ಇಲ್ಲ ಸರ್, ಇವರೆಲ್ಲ ಸೈಟ್ ಐತೆ ಅದೈತೆ ಅಂದ್ಬಿಟ್ಟು ಅವಳಿಗೆ ಯಾಮಾರ್ಸಿರೋದು ಇರೋದು. ನಾನು ನಿಜವಾಗ್ಲೂ ಹೇಳ್ತಾ ಇದ್ದೀನಿ,
ಓಕೆ.
ಅವಳಿಗೆಲ್ಲ ಯಾಮಾರ್ಸಿದ್ರು ನೋಡಿ ಸರ್. ಅವಳು ಬೆಳ್ಳಗಿದ್ದಾಳೆ, ಚೆನ್ನಾಗಿದ್ದಾಳೆ ಅಂತ ಯಾಮಾರ್ಸಿದ್ದಾರೆ. ನಾನು ಇರೋ ಆಪ್ಷನ್ ನೋಡಿ ಹೇಳ್ಬಿಡ್ತಾ ಇದ್ದೀನಿ.
ಅದಲ್ಲ, ನೀವು ಏನೋ ನಮ್ ಗಂಡನ ಜೊತೆ ನಾವು ಹೋದ್ರೆ ಸಾಯ್ತಾರೆ, ಬಿಡಲ್ಲ, ಮಾತ್ರೆ ಇಟ್ಟಿದ್ದೀನಿ, ಸಾಯ್ತೀನಿ, ಕುಡಿತೀನಿ ಅಂತ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ವಿಡಿಯೋ ನೋಡಿದ್ವಿ ನಾವು, ನಿಮ್ ಮಿಸ್ಸಸ್ ಅವರು.
ಅವ್ರು ಮಾಡಿದ್ದಾರೆ ಸರ್, ನನಗೂ ಭಯ ಆಯ್ತು ಅವಳು ಮಾಡಿದ. ಅವಳು ಆ ಥರ ಸಾಯಲ್ಲ ಸರ್. ಸುಮಾರು ಸಲ ಮಾತ್ರೆ ತಗೊಂಡಿದ್ದಾಳೆ ಅವಳು.
ಓಕೆ.
ನನ್ನ ಹೆಂಡತಿ ಮೈಸೂರಿಗೆಲ್ಲ ನಾನು ಹುಡ್ಕೊಂಡು ಬಂದಿದ್ದಾಳೆ.
ಹಾಂ sir.
ಮೈಸೂರಿಗೆ ದಸರಾಗೆ, ನಾನು ದಸರಾಗೆ ಹೋಗಿದ್ದೆ ಮೈಸೂರು, ಧರ್ಮಸ್ಥಳ ಹೋಗಿ ತಿರ್ಗಾ ಮೈಸೂರು ದಸರಾಗೆ ಬಂದೆ.
Okay sir.
4 ಜನ ಫ್ರೆಂಡ್ ಕಾರಲ್ಲಿ ಕ್ಯಾಬ್ ಬುಕ್ ಮಾಡ್ಕೊಂಡು ಇಲ್ಲಿಂದ ಮೈಸೂರಿಗೆ ಬಂದ್ಲು ನನ್ನ ಹೆಂಡತಿ ನಾನು ನೋಡಕ್ಕೆ.
Okay okay.
ಮೊನ್ನೆ ಮೈಸೂರು ದಸರಾಗೂ ನನ್ನ ಜೊತೆಲೇ ಇದ್ಲು.
ಹಾಂ ಸರ್, ನಿಮ್ಮಲ್ಲಿ ಏನಾದರೂ ಪ್ರಾಬ್ಲಮ್ ಜಗಳ ಗಿಗಳ ಆಗ್ತಿತ್ತಾ ಮಧ್ಯದಲ್ಲಿ ಮುಂಚೆ?
ಆ ಥರ ಗಂಡ ಹೆಂಡತಿ ಅನ್ನೋದು ಮಾಮೂಲಿ ಸರ್, ಜಗಳ ಬರೋದು ಹೋಗೋದೆಲ್ಲ ಮಾಮೂಲಿ. ಆದ್ರೆ ಕೆಟ್ಟ ರೀತಿ ಅಂತೂ ಯಾವತ್ತೂ ಯಾವುದೂ ಇಲ್ಲ
ಓಕೆ, ಅದು ಹಾಂ ಸರಿ. ಅದಕ್ಕೆ ಮುಂಚೆ ನಿಮ್ಗೆ ಏನಾದ್ರು ಇದಾಗಿತ್ತಾ, ಡೌಟ್ ಗಿೌಟ್ ಇತ್ತ ಅವ್ರ ಮೇಲೆ?
ಸರ್. ಒಂದು 6 ತಿಂಗಳ ಹಿಂದೆ ಸ್ಟೈಲ್ ಚೇಂಜ್ ಆಯ್ತು. ನಾನು ಕೇಳ್ತಾನೇ ಇದ್ದೆ, ಈ ಥರ ಸ್ಟೈಲ್ ಮಾಡಬೇಡ, ಹಂಗ್ ಮಾಡ್ಬೇಡ, ಹಿಂಗ್ ಮಾಡ್ಬೇಡ ಅಂತ ನಾನು ಹೇಳ್ತಾ ಇದ್ದೆ.
ಹೌದಾ?
ಆದ್ರೆ ಪ್ರತಿಯೊಂದು ನಾನು ಹೇಳ್ತಾ ಇದ್ದೆ, ಅಮ್ಮ ಅವ್ರ ಜೊತೆಲಿ ಸೇರ್ಬೇಡ, ಇವ್ರ ಜೊತೆಲಿ ಸೇರ್ಬೇಡ, ಒಳ್ಳೆಯವ್ರ ಜೊತೆಲಿ ಸೇರಿ ಚೆನ್ನಾಗಿರು, ನಾನು ದುಡ್ಕೊ ಬರೋದೇ ನಿಮ್ಗೋಸ್ಕರ ನಾನು ಎಲ್ಲ ಹೇಳಿದ್ದೀನಿ.
ನೀವು ಅಪ್ರೂವ್ ಮಾಡ್ಬೋದಾಯ್ತಲ್ಲ ಸರ್. ಓಕೆ ಓಕೆ.
ಓಕೆ,
ಮುಂದೆ ಬಂದ್ರೆ ನೋಡಿ ಸರ್, ಚೆನ್ನಾಗಿ ಇಟ್ಕೊಳ್ಳಿ, ಮತ್ತೆ ಇದನ್ನ ರಿಪೀಟ್ ಮಾಡಕ್ ಹೋಗ್ಬೇಡಿ.
ಹಾಂ okay sir, okay
ಇಲ್ಲ ರಾಕೇಶ್ ಅವರೇ, ನೀವು ಚೆನ್ನಾಗಿ ಹೇಳಿದ್ರಿ, ಮತ್ತೆ ಬಂದ್ರೆ ನೋಡಿ ಸರ್ ಚೆನ್ನಾಗಿ ಇಟ್ಕೊಳ್ಳಿ ಅಂತ ಹೇಳ್ತಾ ಇದ್ದೀರಾ.
ಮುಂದೆ ಫ್ಯೂಚರ್ ಇದೆ, ಮಕ್ಳು ಫ್ಯೂಚರ್ ಇದೆ, ಚೆನ್ನಾಗಿರ್ಲಿ, ಮಕ್ಳಿಗೋಸ್ಕರ ಫ್ಯೂಚರ್ ನೋಡ್ಕೊಳ್ಳಿ ಫಸ್ಟ್, ಪಾಸ್ಟ್ ನ ಬಿಟ್ಬಿಡಿ, ಉಳ್ಕೊಳ್ಳಿ.
ಹೌದು ಹೌದೌದೌದು ಹೌದೌದು.
sir, ಆಯ್ತು.
Thank you Rakesh ಅವರೇ, ರೆಬೆಲ್ TV ಜೊತೆ ಮಾತಾಡೋದಕ್ಕೆ. ನಾನು ಈಗ ಹೇಳ್ತಾ ಇದ್ದೀನಿ ಕೇಳಿಸ್ಕೊಳ್ಳಿ, ಈಗ ಹೇಳ್ತಾ ಇದ್ದೀನಿ ಕೇಳಿಸ್ಕೊಳ್ಳಿ. ಇವರೇ ಮಂಜುನಾಥ್ ಅವರೇ, ನಿಮ್ಗೆ ಹೇಳ್ತಾ ಇದ್ದೀನಿ ನಾನು. ಒಂದು ವೇಳೆ ಏನಾದ್ರೂ ಅವ್ರು ವಾಪಸ್ ಬಂದ್ರು ಅಂತ ಇಟ್ಕೊಳ್ಳಿ, ನೀವೇನಾದ್ರೂ ಕಿರುಕುಳ ಕೊಡೋದು, ಹೊಡೆಯೋದು, ಕುಡಿಯೋದು ಮತ್ತೆ ರಿಪೀಟ್ ಆದ್ರೆ ನಾವೇ ಸುದ್ದಿ ಮಾಡ್ತೀವಿ, ಬಿಡಲ್ಲ. ಒಂದು ಈ ಹಿಂದೆ ಏನಾದ್ರೂ ಅದು ಮತ್ತೆ ಏನಾದ್ರೂ ಸಾಬೀತಾದ್ರೆ, ಅವ್ರು ಮಾಡ್ತಿರೋ ಆರೋಪ ಸಾಬೀತಾದ್ರೆ ಅವಾಗ್ಲೂ ನಾವು ನಿಮ್ ವಿರುದ್ಧ ಸುದ್ದಿ ಮಾಡ್ತೀವಿ. ರೆಡಿನಾ ಇದಕ್ಕೆ?
Okay sir, ready sir, ready sir,
ಓಕೆನಾ? ಇವತ್ತು ನಾವು ಮತ್ತೆ ಬೇರೆ ಮಾಧ್ಯಮಗಳು ನಿಮಗೆ ಸಪೋರ್ಟ್ ಮಾಡೋದಕ್ಕೆ, ಸಹಾಯ ಮಾಡೋದಕ್ಕೆ ಇವತ್ತು ಕೂರ್ಸ್ಕೊಂಡು ಮಾತಾಡ್ತಿರ್ಬೋದು.
okay.
ಹಂಗಂದ ಮಾತ್ರಕ್ಕೆ ನಿಮ್ದೇನಾದ್ರೂ ತಪ್ಪಿದೆ ಅಂತಂದ್ರೆ ನಾವು ಸುಮ್ಮನೆ ಇರ್ಲಿಕ್ಕಿಲ್ಲ.
ಆಯ್ತು ಸರ್, ಮಾಡಿ ಸರ್, ನಂದು ಏನಾರ ಇದ್ರೆ ಮಾಡಿ.
ನಾವು ಯಾರ ಪರನೂ ಅಲ್ಲ, ಯಾರು ವಿರೋಧನೂ ಅಲ್ಲ. ನಾನು ಈಗಲೇ ಹೇಳ್ಬಿಟ್ಟಿದ್ದೀನಿ, ನಾವು ಮತ್ತೆ ನಿಮ್ಗೆ ಸಪೋರ್ಟ್ ಅಂತಲ್ಲ ಇದು.
ಆಯ್ತು ಸರ್, ಮಾಡಿ ಸರ್.
ನಿಮ್ಗೇನೋ ಅನ್ಯಾಯ ಆಗಿದೆ, ಕೂಸ್ಕೊಂಡು ಸಾಲ್ವ್ ಮಾಡ್ಬೇಕು ಅಂತ ನೋಡ್ತಾ ಇದೀವಿ.
ಆಯ್ತು ಸರ್, ಮಾತಾಡಿ.
ಆದ್ರೆ ಯಾವುದೇ ಕಾರಣಕ್ಕೂ ಮತ್ತೆ ಏನಾದ್ರೂ ನೀವು ನಿಮ್ಮಿಂದ ತಪ್ಪಾದ್ರೆ ನಾವು ಬಿಡಲ್ಲ ರೀ.
ಆಯ್ತು ಸರ್, okay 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 sir.
ನಾನು ಈಗ ಹೇಳ್ಬಿಟ್ಟಿದ್ದೀನಿ, ಯಾವುದೇ ಕಾರಣಕ್ಕೂ ಬಿಡಲ್ಲ, ನಾನು ಮತ್ತೆ ಮತ್ತೆ ಹೇಳಲ್ಲ, ಮತ್ತೆ ಮತ್ತೆ ಹೇಳಲ್ಲ. ಓಕೆ ಸರಿ, ಈಗ ಅವ್ರು ಮಾಡಿದಂತ ಆರೋಪಗಳನ್ನು ಕೂಡ ನಾವು ಗಮನಿಸಬೇಕಾಗುತ್ತೆ, ಆಯ್ತಾ? ಸೊ ಒಂದಷ್ಟು ಬೇಜಾರು, ಏನ್ ಮಾತಾಡ್ಬೇಕು ಪಾಪ ನನಗೆ. ಅವ್ರನ್ನ ಮಂಜುನಾಥ್ ಅವ್ರನ್ನ ಜಾಸ್ತಿ ಮಾತಾಡ್ಸೋದು ಬಿಡಕ್ ಆಗ್ತಿಲ್ಲ ನಮ್ಗೆ, ಅವರು ಸುಸ್ತಾಗ್ಬಿಟ್ಟಿದ್ದಾರೆ.
ಈಗಾಗ್ಲೇ ಸುಸ್ತಾಗ್ಬಿಟ್ಟಿದ್ದಾರೆ.
ಅದಕ್ಕೆ ಕರೆ ಮಾಡಿ ಮಾತನಾಡಿ ಅಂತೇಳಿ ಇದು ಅದ್ರಲ್ಲೇನ್ ಜಾಸ್ತಿ ಮಾತು ಇರಲ್ಲ. ನಾನು ನಿಮ್ಗೆ ಈಗ್ಲೂ ಕೂಡ ಹೋಪ್ಸಾ ಮಂಜುನಾಥ್, ಈಗ್ಲೂ ಕೂಡ ಹೋಪ್ಸಾ
Sir hopes ಅಂದ್ರೆ ಬರ್ತಾನೆ ಬರ್ತಾರೆ ಸರ್ ಅವ್ರು.
ಬರ್ತಾರೆ ಅಂತ?
ಅಷ್ಟೇ
ಬಂದೇ ಬರ್ತಾರೆ. ನಾನು ಪ್ರತಿ ಸಲ ಯಾಕೆ ಗೊತ್ತಾ ಕೇಳ್ತಾ ಇದ್ದೀನಿ, ಯಾವಾಗ ಕೇಳಿದ್ರು ಬಂದೇ ಬರ್ತಾರೆ, ಬಂದೇ ಬರ್ತಾರೆ, ಬಂದೇ ಬರ್ತಾರೆ.
ಬಂದೇ ಬರ್ತಾರೆ.
ಬರ್ಲಿ, ದಯವಿಟ್ಟು ಬರ್ಲಿ, ದಯವಿಟ್ಟು ಬರ್ಲಿ. ಅಂದ್ರೆ ಬರಕ್ ಮನ್ಸಿದ್ರೆ ಅವ್ರು ಬಿಡಲ್ಲ ಅಂತನಾ? ಯಾರೋ ಇನ್ನೊಬ್ಬ ಸಂತೋಷ್ ಅಂತ ಇರೋದ್ರಲ್ಲ, ಅವ್ರು ಬಿಡ್ತಾ ಇಲ್ಲ ಅಂತನಾ? ಅವ್ರು ಹೇಳ್ತಾ ಇದಾರೆ ಮತ್ತೆ ನಾನ್ ಕರೆದಿದ್ನ ನಾನ್ ಕರೆದಿದ್ನ ಅಂತ ಹೇಳ್ತಾ ಇದಾರೆ.
ಇವೆಲ್ಲ ಸುಳ್ಳು ಸರ್. ಹೆಂಗೆ ಸರ್ ಒಬ್ರಿಗೊಬ್ರು ಕರೀದಿರ ಇದ್ ಮಾಡಕ್ಕಾಗುತ್ತೆ ಹೇಳಿ ಸರ್?
ಹ್ಮ್
ನನ್ನ ಹೆಂಡತಿಗೆ ಏನು ಗೊತ್ತಿಲ್ಲ ಸರ್ ಅವಳಿಗೆ ಇರೋದು.
ಹ್ಮ್
ಯಾಕಂದ್ರೆ ನಾನೆಲ್ಲ ಪ್ರತಿಯೊಂದು ಹೇಳ್ತೀನಿ. ನನ್ನ ಹತ್ರ ಫುಲ್ ಹಾಸ್ಪಿಟ್ಲ್ ಸ್ಲಿಪ್ಪೇ ಇದೆ.
ಹ್ಮ್
ನಾನು ಅವಾಗೆ ಮೈಗ್ರೇನ್ ನಾನೇ ಹಾಸ್ಪಿಟ್ಲ್ ತೋರಿಸಿರೋದು, ಪ್ರತಿ ಒಂದು ತೋರಿಸ್ತೀನಿ ಸರ್.
ಹ್ಮ್
ನಿಮ್ಮ ಮನ್ಸಲ್ಲಿಂದ ಆಮೇಲೆ ಎಲ್ಲ ಪ್ರತಿ ಒಂದು ತೋರ್ಸ್ಕೊಂಡ್ ಬಂದಿದ್ದೀನಿ. ಅವಳು ತುಂಬಾ ಒಳ್ಳೆಯವಳು ಸರ್ ಅವಳು.
ಓಕೆ. ಅಲ್ಲ, ನಾವು
ಸರಿ, ನಿಮ್ಮ ಹೋರಾಟ ಅಟ್ಲೀಸ್ಟ್ ನಿಮ್ಮ ಬಾಯಲ್ಲಿ ಕೊನೆ ಗಳಿಗೆಲಾದ್ರೂ ಅಟ್ಲೀಸ್ಟ್ ಬೇಡ, ಇಷ್ಟೊಂದೆಲ್ಲ ಜನ ಹೇಳ್ತಿದ್ದಾರೆ, ಜನ ಇಷ್ಟೊಂದೆಲ್ಲ ಹೇಳ್ತಿದ್ದಾರೆ, ಒಂದೇ ಒಂದ್ ಮಾತು ಬರುತ್ತೆ ಅಂತ ಅನ್ಕೊಂಡ್ವಿ.
ಇಷ್ಟೆಲ್ಲ ಹೇಳಿದ್ರು ಕೂಡ ಬೇಡ ಅಂತ ಒಂದು ಮಾತು ಕೂಡ ಹೇಳಲಿಲ್ಲ.
4 ಅವರ್ ಲೈವ್ ಕೂತ್ರುನು
ಎಷ್ಟು ಗಂಟೆ ನಾವು ಲೈವ್ ಕೂತಿರೋದು? 11 ಗಂಟೆಯಿಂದ ಸತತವಾಗಿ ಲೈವ್ ಮಾಡ್ತಿದ್ವಿ, 12.
11 ಗಂಟೆಗೆ ಲೈವ್ ಕೂತ್ರೆ 2 ಗಂಟೆವರೆಗೂ ಕೂಡ ಅವರ ಬಾಯಲ್ಲಿ ಒಂದೇ ಮಾತು, ನನ್ನ ದೇವತೆ ಬರ್ತಾಳೆ, ಇವತ್ ಬರ್ತಾಳೆ, ಸಾಯಂಕಾಲ ಬರ್ತಾಳೆ, ನನ್ನ ಮಕ್ಕಳಿಗೆ ತಾಯಿ ಆಗ್ತಾಳೆ, ನನ್ನ ಜೊತೆ ಒದ್ದಾಗಿ ಸಂಸಾರವನ್ನ ಮಾಡ್ತಾಳೆ ಅನ್ನುವಂತ ಒಂದೇ ಒಂದು ಮಾತನ್ನ ಬಿಟ್ಟು ಬಿಡದೆ ಹೇಳ್ತಾ ಇದ್ದಾರೆ ಅಂತಂದ್ರೆ ಇದನ್ನ ದಯವಿಟ್ಟು ದಯವಿಟ್ಟು ಲೀಲಾವತಿಯವರು ಅರ್ಥವನ್ನ ಮಾಡ್ಕೊಳ್ಳೇಬೇಕಾಗುತ್ತೆ. ನೋಡಿ, ನಿಮ್ಮ ಕ್ಷಣಿಕ ಸುಖಕ್ಕೋಸ್ಕರ 3 ಮಕ್ಕಳ ಬಾಳನ್ನ ಹಾಳ್ ಮಾಡೋದಕ್ಕೆ ಹೋಗ್ಬೇಡಿ, 3 ಮಕ್ಕಳ ಬಾಳನ್ನ ಹಾಳ್ ಮಾಡೋದಕ್ಕೆ ಹೋಗ್ಬೇಡಿ. ನಿಮ್ಗೂ ಕೂಡ ಒಂದು ಹೆಣ್ಣು ಮಗು ಇದೆ, ಹೆಣ್ಣು ಮಗು ಮುಖ ನೋಡಿ ಅಟ್ಲೀಸ್ಟ್. ಗಂಡು ಮಕ್ಳು ಬಿಡಿ, ಅವ್ರದ್ದು ಹೆಂಗೋ ಆಗೋಗ್ಬಿಡುತ್ತೆ, ಹೆಣ್ಣು ಮಗಳು ಜೀವನ ಇದೆ. ಈಗ ನಿಮ್ ಗಂಡನೇ ಹೇಳ್ತಿದ್ದಾರೆ, ಆಗಿದ್ದೆಲ್ಲ ಆಗೋಯ್ತು, ಬಿಟ್ಬಿಡು, ಬಂದು ಹೊಸದಾಗಿ ಸಂಸಾರವನ್ನ ಮಾಡೋಣ, ಬಂದ್ಬಿಡು ಅಂತ ಕೇಳ್ತಾ ಇದ್ದಾರೆ. ನಾವು ಕೂಡ ಕೈ ಮುಗಿದು ಕೇಳ್ಬೇಕಾ ಕೇಳ್ಕೊಳ್ತೀವಿ, ದಯವಿಟ್ಟು ದಯವಿಟ್ಟು ಬಂದ್ಬಿಡಿ ಲೀಲಾವತಿ.
ಸರಿ, ಆಯ್ತು ಆಯ್ತು, ಈಗ ಕೊನೆ ಹಂತಕ್ಕೆ ಹೋಗೋಣ ಸರ್. ನಿಮ್ಗೆ ಮತ್ತೊಂದ್ಸಲ ಬಿಡ್ತೀನಿ ಸರ್, ನಾನು ಮತ್ತೊಂದ್ಸಲ ಬಿಡ್ತೀನಿ.
ಕೊನೆಯದಾಗಿ ಸರ್, ಕೊನೆಯದಾಗಿ.
ಅವರು ತುಂಬಾ ಸುಸ್ತಾಗ್ಬಿಟ್ಟಿದ್ದಾರೆ,
ಹೌದು,
ಏನ್ ಮಾತಾಡಕ್ ನನ್ನ ಕೈಲಿ ಆಗಲ್ಲ ಸರ್.
ಅವ್ರ ಕೈಲಿ ಆಗ್ತಾ ಇಲ್ಲ, ಅವ್ರೀಗ ಸುಸ್ತಾಗಿದ್ದಾರೆ, ಆಯ್ತಾ ಸರ್?
ಅದೇ ಅದೇ ಗೊತ್ತಾಯ್ತು.
ಕೊನೆಯದಾಗಿ ಒಂದೆರಡು ನಿಮಿಷ ನಿಮ್ ಟೈಮ್ ಸರ್.
ಏನ್ ಹೇಳ್ತೀರಾ ಅಷ್ಟೇ.
ಬಂದೇ ಬರ್ತಾರೆ ಸರ್ ಲೀಲಾ.
ಕನ್ಫರ್ಮ್ ನನ್ಗಿದೆ, ನನ್ನ ವೈಫ್ ನನ್ನ ಹತ್ರ ಬಂದೇ ಬರ್ತಾರೆ. ಎಲ್ಲ ಮರ್ತ್ಬಿಟ್ಟು ಹೊಸ ಜೀವನ ಮಾಡೋಣ ಬಾಲಿಲ್ಲ. ಮಕ್ಳಿದಾರೆ, ನಾನಿದ್ದೀನಿ, ನನ್ನ ಮಕ್ಕ ನೋಡ್ಬೇಡ, ನನ್ನ ಮಕ್ಕಳ ಮಕ್ಕ ನೋಡ್ಕೊಂಡ್ ಬಾ ಅಮ್ಮ, ನಾನು ಇನ್ನೂ ಚೆನ್ನಾಗಿ ಸಾಕ್ತೀನಿ ನಿನ್ಗೆ. ಐಫೋನ್ ಬೇಕಂದಿದಲ್ಲ, ಅದು ಇವತ್ತೇ ಕೊಡಿಸ್ಬಿಡ್ತೀನಿ ಬಾ. 1,80,000 ಬೇಕು ಅಂದ್ರೆ ಅದು ನಿಮ್ಮ ಅಣ್ಣ ತಮ್ಮದಿ ತರ ಇರೋ ಈಸ್ಕೊಡು, ಅದು ಇವಾಗ ಈಸ್ಕೊಡ್ತೀನಿ ಬಾ, ಬಂದ್ಬಿಡು. ಅಷ್ಟೇ ನಾನು ಕೇಳ್ಕೊಡ್ತಾ ಇರ್ಲಿಲ್ಲ. ನಿನ್ ಕಾಲು ಮುಗಿತೀನಿ, ಎಲ್ಲೇ ಇರು ಬಂದ್ಬಿಡು. ರಿಕ್ವೆಸ್ಟ್ ಮಾಡಿ ಕೇಳ್ತಾ ಇದ್ದೀನಿ, ದೇವತೆ ಬಂದ್ಬಿಡಿ ಚಿನ್ನು, ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಸಾಕೊಂತೀನಿ ಬಾ, ಇನ್ನು ನನ್ನ ಉಸು ಇರೋವರೆಗೂ ನೀನ್ ಚೆನ್ನಾಗಿ ಸಾಕ್ತೀನಿ ಬಾ.
ಓಕೆ
ಓಕೆ, ಇದು ಆಕ್ಚುಲಿ ಫೈನಲ್ ಥಾಟ್ ಮಂಜುನಾಥ್ ಅವರದ್ದು. ಆ ಮಾತಲ್ಲಿ ಯಾವುದೇ ರೀತಿಯಾದಂತಹ ಬದಲಾವಣೆ ಅನ್ನೋದು ಇಲ್ವೇ ಇಲ್ಲ. ಈಗ
ಸೊ ಕೊನೆಗೂ ಕೂಡ ಅವರೇ ಬೇಕು ಅಂತಿದ್ದಾರೆ.
ಕೊನೆಯದಾಗಿ ಅವರೇ ಬೇಕು, ಅವರೊಬ್ಬರೇ ಬೇಕು, ಅವ್ರನ್ನ ಬಿಟ್ಟು ಬೇರೆ ಯಾರು ಕೂಡ ಬೇಡ ಅನ್ನುವಂಥ ಡಿಸಿಷನ್ ಅನ್ನ ಈಗಾಗಲೇ ಮಂಜುನಾಥ್ ಅವ್ರು ತಗೊಂಡ್ಬಿಟ್ಟಿದ್ದಾರೆ. ಸೊ ದಯವಿಟ್ಟು ಲೀಲಾವತಿ ಅವರೇ ನೋಡಿ, ಇಡೀ ರಾಜ್ಯದ ಜನತೆ ಕೂಡ ನಿಮ್ಮ ಪರವಾಗಿ ಇದೆಯೋ ಇಲ್ವೋ ಗೊತ್ತಿಲ್ಲ, ಬಟ್ ಮಕ್ಕಳ ಪರವಾಗಿ ಇದೆ, ನಿಮ್ಮ ಯಜಮಾನರ ಪರವಾಗಿದೆ. ಹಾಗಿದ್ದೆಲ್ಲವೂ ಕೂಡ ಒಂದು ಕನ್ಸಂತ ಮರ್ತು ಬಿಡಿ.
ಅಲ್ಲ, ನೀವು ವಾಪಸ್ ಬಂದ್ರೆ ಅಲ್ಲ, ನಿಮ್ ಪರವಾಗೇ ಇರ್ತಾರೆ.
ಅಲ್ಲ, ಒಂದು ಕನ್ಸಂತ ಮರ್ತು ಬಿಡಿ. ನಿಮ್ ಗಂಡನೇ ಹೇಳ್ತಾ ಇದ್ದಾರೆ, ಕಟ್ಕೊಂಡಂತ ಗಂಡನೇ ಹೇಳ್ತಾ ಇದ್ದಾರೆ, ಆಗಿದ್ದೆಲ್ಲವೂ ಒಂದು ಕನ್ಸಂತ ಮರ್ತು ಬಿಡ್ತೀನಿ, ಹೊಸದಾಗ್ ಜೀವನವನ್ನ ಸ್ಟಾರ್ಟ್ ಮಾಡ್ತೀನಿ, ದಯವಿಟ್ಟು ಬಾಮ ಅಂತ ಕರಿತಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆದಷ್ಟು ಮನಸ್ಸನ್ನ ಬೇಗ ಬದಲಾವಣೆ ಮಾಡ್ಕೊಂಡು ಬನ್ನಿ.
ಹ್ಮ್
ಮೂರು ಮಕ್ಕಳ ಮುಖವನ್ನ ನೋಡಿ, ಆ ಹೆಣ್ಣು ಮಗಳ ಜೀವನ ನಿಜಕ್ಕೂ ಕೂಡ ಬರ್ಬಾತ್ ಆಗೋ ರೀತಿ ಮಾತ್ರ ಮಾಡೋದಕ್ಕೆ ಹೋಗ್ಬೇಡಿ ಅಂತ ಇಡೀ ರೆಬಲ್ TV ತಂಡದ ಮುಖಾಂತರ ಕೂಡ ನಾವೆಲ್ಲರೂ ಕೂಡ ಕೇಳ್ಕೊಳ್ತಾ ಇದ್ದೀವಿ.
ಹ್ಮ್
ದಯವಿಟ್ಟು ಮನಸ್ಸು ಮಾಡಿ ಅಷ್ಟೇ.
ಅದೇ ಏನು ನಾವು ಹೇಳೋದು, ಬೇರೆ ಏನು ಹೇಳಬೇಕಿದ್ರಲ್ಲಿ ನನಗೆ ಅರ್ಥ ಆಗ್ತಾ ಇಲ್ಲ. ಸೊ ಗಂಡ ಮತ್ತೆ ಹೆಂಡತಿ ಅನ್ನುವಂಥದ್ದು ಒಂದು ಸಹಬಾಳ್ವೆ, ಸಹನೆಯಿಂದ, ಸಹಾನುಭೂತಿಯಿಂದ ಏನೇ ಆದ್ರೂ ಒಂದು ಜಗಳ ಆಗುತ್ತೆ ರೀ, ಕಾಮನ್ ರೀ ಅದೆಲ್ಲ, ಜಗಳ ಎಲ್ಲ ಕಾಮನ್ನು.
ಹೌದು,
ಈ ಇತ್ತೀಚಿನ ದಿನಗಳಲ್ಲಿ ಕುಡಿಯೋದು ಕಾಮನ್ನು. ನಿಮಗೆ ಗೊತ್ತಾ, ಇವತ್ತಿನ ಜನರೇಷನ್ ಮಕ್ಕಳು ಕೂಡ ಹೈಸ್ಕೂಲ್ PUCಗೆ ಕುಡಿಯೋದೆಲ್ಲ ಕಲ್ತ್ಕೊಂಡ್ಬಿಟ್ಟಿದ್ದಾರೆ.
ಅಯ್ಯೋ ಹೌದೌದೌದು
ಸಿಗರೇಟ್ ಸೇದ್ತಾರೆ, ಬಿಡಿ ಸೇದ್ತಾರೆ, ಒಂಥರ ಸಾಕ್ತಾ ಇದೆ ಹೆಂಗೋ ಇದು ಲೀಲಾಜಾಲವಾಗಿಲ್ಲ, ಅದು ಏನೋ ಒಂದು ನಡೀತಾ ಇದೆ, ಗೋ ವಿತ್ ಫ್ಲೋ ಅಂತಾರಲ್ಲ ಹಾಗೆ ಈ ಜನರೇಷನ್ ಸಾಕ್ತಾ ಇದೆ.
ಹೌದು,
ಸೊ ಹೀಗಿದ್ದಾಗ ಒಬ್ರನ್ನೊಬ್ರು ಅರ್ಥ ಮಾಡಿಕೊಂಡು ಪ್ರೀತಿ ಪ್ರೀತಿ ಅನ್ನೋದಿದೆಯಲ್ಲ, ಇದಕ್ಕಿಂತ ಪರಮಶ್ರೇಷ್ಠವಾದದ್ದು ಮತ್ತೊಂದಿಲ್ಲ
ಹೌದು. ಅದ್ರಲ್ಲೂ ಗಂಡ ಹೆಂಡತಿ ನಂಟು ಬ್ರಹ್ಮ ಬಿಡಿಸಿದ ಗಂಟು ಅಂತ ಹೇಳ್ತಾರೆ ದೊಡ್ಡವ್ರು, ಸುಮ್ನೆ ಹೇಳೋದಿಲ್ಲ.
ನಿಜವಾಗ್ಲೂ ಪ್ರೀತಿ. ಹೌದು.
ಸೊ ಹಾಗಾಗಿ ಬನ್ನಿ, 11
ಆಮೇಲೆ ನೋಡಿ, ನಾವು ಯಾರ ಪರನೂ ಅಲ್ಲ, ಯಾರ ವಿರೋಧನೂ ಅಲ್ಲ.
ಯಾರ ವಿರೋಧನೂ ಇಲ್ಲ,
ನಾಳೆ ದಿನ ಈ ಮಂಜುನಾಥ್ನೇ ತಪ್ಪಿದೆ ಅಂತಂದ್ರೆ ನಾವು ಮತ್ತೆ ಸುಮ್ನೆ ಬಿಡೋದಿಲ್ಲ, ನಾವೇ ಕಂಪ್ಲೇಂಟ್ ಕೊಟ್ಬಿಡ್ತೀವಿ, ದೂರ್ ಕೊಟ್ಬಿಡ್ತೀವಿ ಆಮೇಲೆ, ಆಯ್ತಾ?
ಮತ್ತವ್ರನ್ನೇ ಕರೆಸಿ ಕೂರಿಸ್ತೀವಿ. ಹ್ಮ್ ಹ್ಮ್
ಸೊ ಏನೇ ಆದ್ರೂ ನಾವು ಬಿಡಲ್ಲ, ಯಾವುದೇ ಕಾರಣಕ್ಕೂ ಬಿಡಲ್ಲ.
ಹ್ಮ್ ಹೌದು,
ಆಮೇಲೆ ಅವ್ರಿಗೇನಾದ್ರೂ ಅನ್ಯಾಯ ಆಗಿದ್ರೆ ನ್ಯಾಯ ಕೊಡಿಸೋವರೆಗೂ ಬಿಡಲ್ಲ.
ನಾವು
ಸೊ ನೋಡುವ, ಸಾಧ್ಯ ಆದ್ರೆ ಅವ್ರಿಗೊಂದು ಊಟ ಗೀಟ ಮಾಡಿಸಿ.
ಅಲ್ಲ, ಇನ್ನೊಂದು ದಿವ್ಯ, ತುಂಬಾ ಜನ ಕರೆ ಮಾಡಿದ್ರು, ತುಂಬಾ ಜನಕ್ಕೆ ಕಾಲ್ ಕೂಡ ಕನೆಕ್ಟ್ ಆಗ್ಲಿಲ್ಲ, ಅವ್ರಿಗೂ ಕೂಡ ಕ್ಷಮೆಯನ್ನ ಕೇಳಲೇಬೇಕಾಗುತ್ತೆ. ತುಂಬಾ ಜನ ಕಂಟಿನ್ಯೂಸ್ ಆಗಿ ಅಲ್ಲ
ಹೌದೌದೌದೌದು, ಇಲ್ಲ ಇಲ್ಲ ಇಲ್ಲ, ಹಂಗಲ್ಲ. ಈಗ ಆಕ್ಚುಲಿ ಅವ್ರಿಗೆ ಒಂದು ಊಟ ಗೀಟ ಮಾಡಿಸಿ ಅವ್ರನ್ನೊಂದು ಸಮಾಧಾನ ಮಾಡಿ, ಮತ್ತೆ ಸಾಧ್ಯ ಆದ್ರೆ ನಿಮ್ ಮುಂದೆ ನಾವು ಬರ್ತೀವಿ, ಸಾಧ್ಯ ಆದ್ರೆ ಮತ್ತೆ ಲೈವ್ ಬರ್ತೀವಿ. ಅಲ್ಲಿವರೆಗೂ ನೋಡ್ತಾ ಇರಿ ರೆಬಲ್ TV, ಇದು ಸಾಮಾಜಿಕ ನ್ಯಾಯಕ್ಕಾಗಿ.